ನಮಸ್ಕಾರ, welcome back to my channel. Thumbnail ನೋಡಿದ್ದೀರಲ್ವಾ? So ಅದೇನೆ crispy rice balls ಹೇಳ್ಕೊಡ್ತೀನಿ ಹೆಂಗೆ ಮಾಡೋದಂತ. ಅದು ರಾತ್ರಿ ಉಳಿದಿರೋ ಅನ್ನದಲ್ಲಿ. It is very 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 easy and simple. Usually ದಿನಾ ಸ್ವಲ್ಪ ಅನ್ನ ಮಿಕ್ಕೇ ಮಿಕ್ಕತ್ತೆ, ಅದನ್ನ ಏನು ಮಾಡೋದು ಅಂತ ನಾನು ಯೋಚನೆ ಮಾಡಿ ಯಾವುದೋ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ಇದೊಂದು ಸತಿ ಆಲ್ರೆಡಿ ಮಾಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು. ಸೊ I thought ಇದನ್ನೇ ಒಂದು ವೀಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಿದ್ದೀನಿ. ಸೊ ಏನಿಲ್ಲ, ರಾತ್ರಿ ಉಳಿದಿರೋ ಅನ್ನನ ಚೆನ್ನಾಗಿ ಈ ಥರ ಮಿದಿಸ್ಕೊಳ್ಳಿ. ಅದಕ್ಕೆ ನಾನು ಹೇಳಿದ ಇಂಗ್ರೀಡಿಯೆಂಟ್ಸ್ ಅಷ್ಟೂ ಆ್ಯಡ್ ಮಾಡಿ. ಸೊ ಒಂದೊಂದೇ ಹೇಳ್ತಾ ಹೋಗ್ತೀನಿ. ಫಸ್ಟು ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಮೊಸರು, ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಗರಂ ಮಸಾಲ. ನೀವು ಬೇಕಾದರೆ ರೆಡ್ ಚಿಲ್ಲಿ ಪೌಡರ್ನು ಯೂಸ್ ಮಾಡ್ಬೋದು. ಆ್ಯಂಡ್ ಇದಕ್ಕೆ ಮೇಯ್ನ್ ಸ್ಪೆಷಲ್ ಇಂಗ್ರೀಡಿಯೆಂಟ್ ಅಂದರೆ ಅಜ್ವೈನ್. ಇದೇ ನಿಮಗೆ ಟೇಸ್ಟ್ ಕೊಡೋದು ಮತ್ತು ಸಕ್ಕತ್ತಾಗಿರುತ್ತೆ. ಇದನ್ನೇನು ನೆನೆಸೋಷ್ಟು ಆ ಥರ ಎಲ್ಲ ಏನಿಲ್ಲ, ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದು 5 ನಿಮಿಷ, ಅಂದರೆ ಎಣ್ಣೆ ಕಾಯಕ್ಕೆ ಇಡ್ತೀರಲ್ವ, ಅಲ್ಲಿ ತನಕ ಒಂದು ಸ್ವಲ್ಪ ಒಂದು ಪ್ಲೇಟಲ್ಲಿ ಮುಚ್ಚಿಟ್ರೆ ಸಾಕು. ಅದಾದಮೇಲೆ ಆಯಿಲ್ ಬಿಸಿ ಆದ ತಕ್ಷಣ ರೌಂಡ್ ರೌಂಡ್ ಬಾಲ್ಸ್ ಥರ ಮಾಡಿಬಿಟ್ಟು ಹಾಕಿ ಮೀಡಿಯಮ್ ಫ್ಲೇಮಲ್ಲೇ ಚೆನ್ನಾಗಿ ಫ್ರೈ ಮಾಡಿ. ಅದು ಕ್ರಿಸ್ಪಿಯಾಗಿಯೇ ಬರುತ್ತೆ. ನೀವು ಮುಂದೆ ನೋಡ್ತೀರ ವೀಡಿಯೋದಲ್ಲಿ, ನನ್ನ ವೀಡಿಯೋದಲ್ಲಿ ಗೊತ್ತಾಗುತ್ತೆ ಹೆಂಗೆ ಮಾಡಿದ್ದೀನಿ ಅಂತ. ಸೊ ಬ್ಯಾಟರ್ ಇಷ್ಟು ಈ ಪ್ರಮಾಣದಲ್ಲಿದ್ದರೆ ಸಾಕು. ಆ್ಯಂಡ್ ಆಲ್ರೆಡಿ ನಾನು ಬಿಸಿಗಿಟ್ಟಿದ್ದೆ. ಸೊ ಈ ಥರ ರೌಂಡ್ ರೌಂಡ್ ಬಾಲ್ಸ್ ಮಾಡಿ ಹಾಕಿದ್ರೆ ಚೆನ್ನಾಗಿ ಬರುತ್ತೆ, ಅಂಟ್ಕೊಳ್ಳೋದಿಲ್ಲ. Why? Because ನಾವು ಅಕ್ಕಿ ಹಿಟ್ಟು ಹಾಕಿರ್ತೀವಲ್ಲ, ಚೆನ್ನಾಗಿ ಬೈಂಡ್ ಆಗಿರುತ್ತೆ, ಬಾಣಲಿಗೆ ಅಂಟಲ್ಲ. ಆ್ಯಂಡ್ ಜಾಸ್ತಿ ನೀರು ಹಾಕಿನೂ ಕಲಿಸ್ಬಾರ್ದು. ನೋಡಿ ಎಷ್ಟು ಕ್ರಿಸ್ಪಿಯಾಗಿದೆ, ಟೇಸ್ಟ್ ಕೂಡ ಹಾಗೆ ಡೆಲಿಷಿಯಸ್ ಆಗೇ ಬರುತ್ತೆ. ಒಂದು ಸತಿ ಟ್ರೈ ಮಾಡಿ. This is very easy and quick. ಅನ್ನ ವೇಸ್ಟ್ ಮಾಡಬಾರ್ದು, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಿದ್ರೆ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈವ್ನಿಂಗ್ snack ಆದರೂ ಆಗಿರ್ಬೋದು, ಅಥವಾ ನೀವು ಊಟಕ್ಕೆ ನೆಂಚ್ಕೊಳ್ಳೋಕ್ಕಾದ್ರೂ ಮಾಡ್ಕೋಬೋದು.